ಇದೆ. ಕಂದಿಕೆರೆ ಜಗದೀಶ್ ರವರು ಏನು ಸಾಮಾಜಿಕ ಹೋರಾಟಗಾರರು, ಚಿತ್ರದುರ್ಗ ಜಿಲ್ಲೆಯಲ್ಲಿ ಕಲ್ಲು ಗಣಿಗಾರಿಕೆಯಲ್ಲಿ ಅಕ್ರಮ ಆಗಿದೆ, ಸರ್ಕಾರಕ್ಕೆ ನಷ್ಟ ಉಂಟಾಗಿದೆ ಅನ್ನೋಕ್ಕಂತಹ ದೂರು ನೀಡಿ ಈಗಾಗಲೇ ಏನು ದಂಡ ಕಟ್ಟುವಂತಹ ಪರಿಸ್ಥಿತಿಯಲ್ಲಿದ್ದಾಗ ಸರ್ಕಾರ ಏನು ಆದೇಶ ಮಾಡಿ ಸರ್ವೆ ಮಾಡಬೇಕು, ಡ್ರೋನ್ ಸರ್ವೆ ಮಾಡಬೇಕು ಅಂತ ಹೇಳಿದಾಗ ಸಂಬಂಧಪಟ್ಟಂತಹ ಆದೇಶ ಮಾಡಿರೋ ಸರ್ಕಾರ ಆದೇಶ ಮಾಡಿರೋದು ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಇಂಥವ್ರು ಬಂದು ಇದನ್ನು ಡ್ರೋನ್ ಸರ್ವೆ ಮಾಡಬೇಕು. ಅದು ಬಿಟ್ಟು ಏನು ಆಪಾದಿತ ಏನು ಅಂದರೆ ಏನು ಯಾರ ಮೇಲೆ ದೂರಿದೆ ಆ ದೂರುದಾರನೇ ಬಂದು ಇಲ್ಲಿ ಏನು DD ಅವರು, ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ DD ರವರೇ ಬಂದು ಮುಂದೆ ನಿಂತ್ಕೊಂಡು ಈ ಒಂದು ತನಿಖೆಯನ್ನು ಮತ್ತು ಏನು ಡ್ರೋನ್ ಸರ್ವೆಯನ್ನು ಮಾಡ್ತಾ ಇದ್ದಾರೆ, ಇದನ್ನು ಮುಚ್ಚಾಕುವಂಥ ಎಲ್ಲ ಹಂತದಲ್ಲೂ ಕೂಡ ಎದ್ದು ಕಾಣ್ತಾ ಇದೆ. ಇದರಲ್ಲಿ ಅಕ್ರಮ ನಡೆದಿರೋದು ಸಾಬೀತಾಗ್ತಾ ಇದೆ. ನಿನ್ನೆ ಅಷ್ಟೇ ಕೂಡ ಚಿತ್ರದುರ್ಗದಲ್ಲೂ ಕೂಡ AC ಅವ್ರ ಮುಖಾಂತರ ಆಗಬೇಕಾಯಿತು, ಆದರೆ ತಹಶೀಲ್ದಾರ್ ಮತ್ತು DYSP ಮುಖಾಂತರ ಆಗಿದೆ. ಇವತ್ತು ಕೂಡ ಈ ಸಾಣೆಹಳ್ಳಿ ಇದರಲ್ಲಿ, ಇವತ್ಕೆರೆ ಇದರಲ್ಲಿ ಇವತ್ತು ಕೂಡ DC ಮತ್ತು SP ಸಾಹೇಬರು ಬಂದು ಇದನ್ನು ಮಾಡಬೇಕಾಯ್ತು. ಅದು ಬಿಟ್ಟು ತಹಶೀಲ್ದಾರ್ ಮತ್ತು DYSP ಅವರು ಬರ್ತಾರೆ. ಇದು ಸರ್ಕಾರ ಖಂಡಿತವಾಗಿ ಸರ್ಕಾರಕ್ಕೆ ಆಗಿರ್ತಕ್ಕಂಥ ನಷ್ಟವನ್ನು ಮತ್ತೆ ಮರು ಹಣವನ್ನು ಕಟ್ಟಿಸಿ ನ್ಯಾಯ ಕೊಡಿಸ್ಬೇಕಂತಹ ಕೊಟ್ಟಿರುವ ಹೋರಾಟಗಾರರ ಒಂದು ಹೋರಾಟಕ್ಕೆ ಹತ್ತಿಕ್ಕುವಂತಹ ಕೆಲಸ ಇಲ್ಲಿನ DD ಅವರು ಮಾಡ್ತಿದ್ದಾರೆ. ಇದು ಖಂಡಿತವಾಗಿಯೂ ಏನಾದರೂ ಇದೇ ರೀತಿ ಮುಂದುವರೆದ್ರೆ ನಾವು ನಾಳೆ ಕೂಡ ಇದು ಸರ್ವೆ ಮಾಡಲಿಕ್ಕೆ ಬಿಡೋದಿಲ್ಲ. ಸರ್ಕಾರದ ಏನು ಆದೇಶ ಇದೆ ಅದನ್ನು ಎಲ್ಲರೂ ಕೂಡ ಪರಿಪಾಲನೆ ಮಾಡಬೇಕು. ನಮ್ಮ ಸರ್ಕಾರದ ಹಣವನ್ನು ದೋಚಿರುವಂಥ ಸಂಪತ್ತನ್ನು ಕೊಳ್ಳೆ ಹೊಡೆದಿರ್ತಕ್ಕಂಥವರಿಗೆ ಸಾರ್ವಜನಿಕರ ಹಣ ಮತ್ತು ನಮ್ಮ ಖನಿಜ ಸಂಪತ್ತು ಏನು ನಷ್ಟ ಮಾಡಿದ್ದಾರೆ, ಆ ಹಣನ ಯಾರು ಹೊಡೆದಿದ್ದಾರೆ ಅಂತ ಲೂಟಿಕೋರರ ವಿರುದ್ಧ ದೂರು ದಾಖಲಾಗಬೇಕು. ಮತ್ತು ಏನು DD ಅವರು ಈಗಾಗಲೇ ಆರೋಪಿತರ ಸ್ಥಾನದಲ್ಲಿದ್ದಾರೆ, ಅಂದರೆ ಅವರು ಆರೋಪದ ಅಡಿಯಲ್ಲಿ ಅವ್ರ ಮೇಲೆ ದೂರಿದೆ. ಹಾಗಾಗಿ ಅವ್ರು ಯಾವುದೇ ಕಾರಣಕ್ಕೂ ಸರ್ವೆ ಮಾಡಬಾರ್ದು ಅಂತೇಳಿ ಕರ್ನಾಟಕ ವಿಜಯ ಸೇನೆ ತೀವ್ರ ಖಂಡಿಸಿದೆ. KT Shivakumar, ಜಿಲ್ಲಾ.